ವಿಜಯನಗರ ಜಿಲ್ಲಾ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಹೋಗಿದ್ವಿ ಸರ್. ಅಲ್ಲಿ ವಿಜಯನಗರ ಜಿಲ್ಲಾ ಕ್ರೀಡಾಕೂಟಗಳು ನಡೆದಂತ ಸಂದರ್ಭದಲ್ಲಿ ಕೇವಲ ವೈಯಕ್ತಿಕ ಕ್ರೀಡಾಕೂಟಗಳನ್ನ ಮಾತ್ರ ನಡೆಸಿದ್ರು. ಗುಂಪು ಆಟಗಳನ್ನ ನಾವು ಇನ್ನೊಂದು ದಿವಸ ಇನ್ನೊಂದು ದಿನಾಂಕವನ್ನ ನಿಗದಿಗೊಳಿಸಿ ಆಟ ಆಡಿಸ್ತೀವಿ ಅಂತ ಹೇಳಿ ಹೇಳಿದ್ರು ಸರ್. ಆದ್ರೆ ಇದೆಲ್ಲ ಮುಗಿದಾದ ನಂತರ ಸುಮಾರು ಸಾರಿ ನಾವು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಗೌಡ್ರಿಗೆ ಮನವಿ ಮಾಡ್ಕೊಂಡ್ವಿ, ಏನು ವಿಜಯನಗರ ಜಿಲ್ಲೆಯಿಂದ ಗುಂಪು ಆಟಗಳು ನಡೆದಿಲ್ಲ, ಗುಂಪಾಟಗಳನ್ನ ನಡೆಸಿ ಅಂತೇಳಿ. ಆದ್ರೆ ಅವರು ಗುಂಪಾಟಗಳನ್ನ ನಡೆಸಲಿಲ್ಲ ಸರ್. ಹಾಗಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ, ಮಾನ್ಯ CEO ಅವರಿಗೆ, ಹಾಗೇನೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಅಧಿಕಾರಿಗಳಿಗೆ ನಾವು ಮನವಿಯನ್ನ ಕೊಟ್ವಿ. ಆದಾಗ್ಯೂ ಕೂಡ ಕ್ರೀಡಾಕೂಟಗಳನ್ನ ನಡೆಸದೆ ಅವರು ಇವತ್ತು ನೇರವಾಗಿ ವಿಜಯನಗರ ಜಿಲ್ಲೆಯ ತಂಡಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಆ ತಂಡಗಳು ಇಲ್ಲಿ ಭಾಗವಹಿಸುವಂತ ಸಂದರ್ಭದಲ್ಲಿ ನಿಜವಾಗಿರ್ತಕ್ಕಂಥ ಆಟಗಾರರು ವಂಚಿತರಾಗಿದ್ದಾರೆ. ಇವ್ರಿಗೆ ಹೆಂಗೆ ಆಡೋದಕ್ಕೆ ಅವಕಾಶ ಕೊಟ್ಟಿದ್ದೀರಾ ಅಂತೇಳಿ ಕೇಳಿದಾಗ ಮಾನ್ಯ Shadakshari ಅವರೇ ಅಲ್ಲಿಗೆ ಖುದ್ದಾಗಿ ಬಂದ್ಬಿಟ್ಟು ಅವರು ಯಾರೇ ನೀವು ಏನ್ ಮಾತಾಡ್ತಾ ಇದ್ದೀರಾ, ಈ ಇಲ್ಲಿ ಯಾರ್ದು ಈ ಶಿವಮೊಗ್ಗ ರೀ, ಇದು ಶಿವಮೊಗ್ಗದಲ್ರಿ ನೀವು ಇರೋದು ಅಂತ ಹೇಳ್ಬಿಟ್ಟು ಭಯದ ವಾತಾವರಣವನ್ನ ಮೂಡಿಸೋದ್ರ ಜೊತೆಗೆ ಎಲ್ಲಿ ಏನ್ ಮಾತಾಡ್ತಾ ಇದ್ದೀರಾ ನೀವು, ಗಾಂಚಾಲಿ ಮಾಡ್ತೀಯ ನೀನು ಅಂತಕ್ಕಂಥ ಶಬ್ದಗಳನ್ನೆಲ್ಲ ಬಳಸಿದ್ರು ಸರ್. ಒಬ್ಬ ಮಹಿಳಾ ನೌಕರರಿಗೆ ಅವರು ಈ ರೀತಿಯಾಗಿ ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಮಾತಾಡೋದು ಸರಿನಾ ಅಂತಕ್ಕಂಥದ್ದು ತುಂಬಾ ಖೇದವಾಗಿದೆ ನಮಗೆ. ಹಾಗೇನೆ ಕ್ರೀಡಾಪಟುಗಳೆಲ್ಲ ವಂಚಿತರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟಗಳು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ನಡಿಬೇಕು. ಯಾಕೆ ಅಂತ ಹೇಳಿದ್ರೆ ಸರ್ಕಾರದಿಂದ ಅನುದಾನ ಬರೋದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಗೆ. ಆದ್ರೆ ಇವತ್ತು Shadakshari ಅವರು ಸಂಪೂರ್ಣವಾಗಿ ಅಧಿಕಾರಿಗಳನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಂಡ್ಬಿಟ್ಟು ಇವ್ರು ಹೇಳುವ ಹಾಗೆ ಕೇಳೋ ತರ ಇಟ್ಕೊಂಡು ಅವರು ಕ್ರೀಡಾಕೂಟಗಳಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಲಾಬಿಗಳನ್ನ ನಡೆಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ, ಈ ಕ್ರೀಡಾಕೂಟಗಳನ್ನ ರದ್ದುಪಡಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಯುವಜನ ಕ್ರೀಡಾ ಇಲಾಖೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಗೆ ಈ ಒಂದು ಜವಾಬ್ದಾರಿಯನ್ನ ಕೊಡ್ಬೇಕು ಅಂತೇಳಿ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ ಸರ್.
ಸದಸ್ಯತೆ ವಜಾ ಮಾಡ್ತೀವಿ ಅಂತ ನಾವು.
ಹೌದು ಸರ್, ಅವರು ನೀನೇನ್ ಮಾಡ್ಕೊಳ್ತೀಯ ಮಾಡ್ಕೊ ಹೋಗು, ನಾನು ರಾಜ್ಯ ಸರ್ಕಾರಿ ನೌಕರರ ಸದಸ್ಯತ್ವದಿಂದ ನಿನ್ನನ್ನು ಕಿತ್ತಾಕಿದ್ದೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅವರು ನನ್ನನ್ನು ಕಿತ್ತಾಕ್ಲಿ, ನನ್ಗೇನ್ ಬೇಜಾರಿಲ್ಲ ಸರ್. ಈಗ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸದಸ್ಯತ್ವವನ್ನು ಪಡೆದವರು ಮಾತ್ರ ಇಲ್ಲಿ ಕ್ರೀಡಾಕೂಟಗಳಲ್ಲಿ ಭಾಗವಹಿಸ್ತಾ ಇಲ್ಲ. ಪ್ರತಿಯೊಬ್ಬ ರಾಜ್ಯ ಸರ್ಕಾರಿ ನೌಕರರು ಸಹ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಆದ್ರೆ ಇವತ್ತು ಅವರು ಈ ರೀತಿಯಾಗಿರ್ತಕ್ಕಂಥ ಅನುಚಿತ ವರ್ತನೆಯಿಂದ ಅವ್ರ ಜೊತೆಗಿದ್ದವರು ಕೂಡ ನಮ್ಮ ಮೇಲೆ ಗುಂಡಾಗಿರಿಯನ್ನ ಮಾಡೋದಕ್ಕೆ ಬಂದ್ರು ಸರ್. ಹಾಗಾಗಿ ನಾವು ಇವತ್ತು ಈ ಒಂದು ಕ್ರೀಡಾಕೂಟಗಳಲ್ಲಿ ನಮ್ಗೆ ಅನ್ಯಾಯ ಆಗಿದೆ ಅಂತೇಳಿ ತಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.